ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಏಳು. ತ್ವತ್ ಸಂಸ್ತವೇನ ಭವಸಂತತಿ ಸನ್ನಿಬದ್ಧಂ ಪಾಪಂ ಕ್ಷಣಾತ್ ಕ್ಷಯಮುಪಯತಿ ಶರೀರಭಾಜಾಂ ಆಕ್ರಾಂತಲೋಕಮಲಿನೀಲಮಶೇಷಮಾಶು ಸೂರ್ಯಾಂಶು ಭಿನ್ನಮೀವ ಶಾರ್ವರಮಂಧಕಾರಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಶರೀರ ಭಾಜಾಂ ಅರ್ಥಾತ್ ದೇಹಧಾರಿಗಳಾದ ಪ್ರಾಣಿಗಳ, ಭವ ಸಂತತಿ ಅರ್ಥಾತ್ ಜನ್ಮಾಂತರಗಳಿಂದ, ಸನ್ನಿಬದ್ಧಂ ಪಾಪಂ ಅರ್ಥಾತ್ ಬಂಧಿತವಾಗಿರುವ ಪಾಪವು, ತ್ವತ್ ಸಂಸ್ತವೇನ ಅರ್ಥಾತ್ ನಿಮ್ಮ ಸ್ತೋತ್ರದಿಂದ, ಕ್ಷಣಾತ್ ಅರ್ಥಾತ್ ಕ್ಷಣಕಾಲದಲ್ಲಿ, ಕ್ಷಯ ಮುಪ್ಪಯತಿ ಅರ್ಥಾತ್ ನಾಶವನ್ನು ಹೊಂದುತ್ತದೆ, ಆಕ್ರಾಂತಲೋಕಂ ಅರ್ಥಾತ್ ಜಗತ್ತನ್ನು ಆಕ್ರಮಿಸಿದ, ಆಲಿನೀಲಂ ಅರ್ಥಾತ್ ಬಿಂದುಗಳಂತೆ ಕಪ್ಪು ಮೋಡವುಳ್ಳ, ಶಾರ್ವರಂ ಅಂಧಕಾರಂ ಅರ್ಥಾತ್ ರಾತ್ರಿಯ ಕಗ್ಗತ್ತಲೆಯು, ಆಶು ಸೂರ್ಯಾಂಶು ಭಿನ್ನಂ ಅರ್ಥಾತ್ ಬೇಗನೆ ಸೂರ್ಯನ ಕಿರಣಗಳಿಂದ ಭೇದಿಸಲ್ಪಟ್ಟು, ಅಂಧಕಾರಂ ಇವ ಕತ್ತಲೆಯು ಹೊರಟು ಹೋಗುತ್ತದೆ. ಈ ಶ್ಲೋಕದ ಭಾವಾರ್ಥವು ಹೀಗಿವೆ. ಜಗತ್ತನ್ನು ಆವರಿಸಿರುವ ಕಪ್ಪು ಬಣ್ಣದ ಕತ್ತಲೆಯು ಸೂರ್ಯನ ಕಿರಣಗಳು ಹೊರಡುತ್ತಿದ್ದಂತೆಯೇ ನಾಶವಾಗಿ ಹೋಗುತ್ತದೆ. ಇದೇ ರೀತಿ ಜಿನೇಂದ್ರರ ಸ್ತೋತ್ರವನ್ನು ಮಾಡುತ್ತಿದ್ದಂತೆಯೇ ಜನ್ಮಾಂತರಗಳಿಂದ ಬಂದಿರುವ ಪಾಪಕರ್ಮಗಳು ನಾಶ ಹೊಂದುತ್ತವೆ ಎಂದು ಭಾವವು.